ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोदिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ಇದು KARADA VISHWA. ಕರಾಡ ವಾರ್ತೆಗಳಿಗೆ ಸ್ವಾಗತ. ನಾನು SN Bhat Saipangallu. ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ಅಗಲ್ಪಾಡಿ, ಆವಳಮಠ, ತೈರೆ, ಕೊಂಗೂರು, ಮಲ್ಲ ಮತ್ತು ಕುಂಟಿಕಾನ ಕ್ಷೇತ್ರಗಳಲ್ಲಿ ಸಂಪನ್ನಗೊಂಡ ಶರನ್ನವರಾತ್ರಿ ಉತ್ಸವಗಳ ವಿಶೇಷ ವರದಿ. ಈಗ ವಾರ್ತೆಗಳ ವಿವರ. ಶ್ರೀ ಕ್ಷೇತ್ರ ಅಗಲ್ಪಾಡಿಯಲ್ಲಿ ಈ ಸಾಲಿನ ನವರಾತ್ರಿ ಉತ್ಸವವನ್ನು ಶ್ರದ್ಧಾಭಕ್ತಿ ಸಡಗರಗಳಿಂದ ಆಚರಿಸಲಾಯಿತು. ನವರಾತ್ರಿಯ ಶುಭ ಪರ್ವದಲ್ಲಿ ರುದ್ರಾಭಿಷೇಕ, ಗಣಪತಿ ಹವನ, ಲಲಿತಾ ಸಹಸ್ರನಾಮ ಪಾರಾಯಣ, ಉಷಪೂಜೆ, ಕದಿರೋತ್ಸವ, ವೇದ ಪಾರಾಯಣ, ನವಕ ಪೂಜೆ, ತುಲಾಭಾರ ಸೇವೆ, ದೀಪಾರಾಧನೆ, ಭಜನೆ, ನವರಾತ್ರಿ ಪೂಜೆ ಇವುಗಳೊಂದಿಗೆ ಅನ್ನಪ್ರಸಾದ ವಿತರಣೆಗಳ ಮೂಲಕ ಇಡೀ ಕಾರ್ಯಕ್ರಮವನ್ನು ಅತ್ಯಂತ ವಿದ್ಯುಕ್ತವಾಗಿ ಆಚರಿಸಲಾಯಿತು. ವಿಶ್ವಾವಸು ನಾಮ ಸಂವತ್ಸರದ ಅಶ್ವೀಜ ಶುದ್ಧ ಪಾಡ್ಯದಿಂದ ನವಮಿಯ ತನಕದ 10 ದಿನಗಳ ಪರ್ಯಂತ ಶ್ರೀ ಕ್ಷೇತ್ರ ಆವಳಮಠದಲ್ಲಿ ಶ್ರದ್ಧಾಭಕ್ತಿ ಸಡಗರಗಳಿಂದ ನವರಾತ್ರಿ ಉತ್ಸವವನ್ನು ಆಚರಿಸಲಾಯಿತು. ಪರಂಪರಾಗತವಾಗಿ ನಡೆದು ಬಂದ ಪದ್ಧತಿಯಂತೆ ಮೊದಲ ದಿನ ಸಜಂಕಿಲ ವರ್ಗ, ಎರಡನೇ ದಿನ ಮಠದ ಮನೆಯವರು, ಮೂರನೇ ದಿನ ಕೆಳಗಿನ ಪಂಜ, ನಾಲ್ಕನೇ ದಿನ ಮೇಲಿನ ಪಂಜ, ಐದನೇ ದಿನ ದೈತೋಟ, ಆರನೇ ದಿನ ಕನಿಯಾಲ, ಏಳನೇ ದಿನ ಕೋಮುಂಜೆ, ಎಂಟನೇ ದಿನ ಮುರುವ ದಂಡೆಪ್ಪಾಡಿ ಹಾಗೂ ಉಳಿದಂತೆ ದೇವಸ್ಥಾನದ ಭಂಡಾರದ ಕಡೆಯಿಂದ ಉದಾರ ದೇಣಿಗೆಯೊಂದಿಗೆ ಮುಂದಾಳುತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಈ ಎಲ್ಲ ಮನೆಯವರು ನಡೆಸಿಕೊಟ್ಟರು. ವಿವಿಧ ಕಾರ್ಯಕ್ರಮಗಳ ಅಂಗವಾಗಿ ದುರ್ಗಾ ಸಪ್ತಶತಿ ಪಾರಾಯಣ, ವಿದ್ವಾನ್ ಹಿರಣ್ಯ ವೆಂಕಟೇಶ ಭಟ್ ಅವರಿಂದ ದೇವಿ ಭಾಗವತ ಪಾರಾಯಣ ಮತ್ತು ಪ್ರವಚನ, ಪೂರ್ವಾಹ್ನ ಭಕ್ತಿ ಪ್ರಧಾನ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಹರಿಕತೆ, ಭಜನೆ, ಹರಿನಾಮ ಸಂಕೀರ್ತನೆ, ಶಾಸ್ತ್ರೀಯ ಸಂಗೀತ, ಸಂಜೆ ಕುಣಿತ, ಭಜನೆ ಹಾಗೂ ರಾತ್ರಿ ಪೂಜೆಯ ನಂತರದ ಭರತನಾಟ್ಯ, ಭಕ್ತಿಗೀತೆ, ಭಕ್ತಿ ಸಂಗೀತ, ಯಕ್ಷಗಾನ ಬಯಲಾಟ ಮುಂತಾದವುಗಳನ್ನು ತದಂಗವಾಗಿ ಆಯೋಜಿಸಲಾಗಿತ್ತು.
ತೈರೆ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರ ತನಕ ಶರನ್ನವರಾತ್ರಿ ಮಹೋತ್ಸವವು ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಯಿತು. ದಿನಾಂಕ 22ರ ಸೋಮವಾರದಂದು ಬೆಳಗ್ಗೆ ಉಷಾ ಪೂಜೆಯ ನಂತರ ದೇವಸ್ಥಾನದಲ್ಲಿ ತೆನೆ ತುಂಬಿಸುವ ಕಾರ್ಯಕ್ರಮದೊಂದಿಗೆ ಶ್ರೀದೇವರ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಂಡವು. ಈ ವರ್ಷ 10 ದಿನಗಳ ನವರಾತ್ರಿ ಆಚರಣೆಯಲ್ಲಿ ಪ್ರತಿದಿನ ನವಕಾಭಿಷೇಕ, ದಿನಕ್ಕೊಂದರಂತೆ ವಿಶೇಷ ಹೂವಿನ ಅಲಂಕಾರಗಳು, ರಾತ್ರಿ ದೀಪಾರಾಧನಾ ಸೇವೆಗಳು ಹಾಗೂ ವಿಶೇಷ ನೈವೇದ್ಯಗಳೊಂದಿಗೆ ವಿಧಿವತ್ತಾದ ಪೂಜಾ ಕಾರ್ಯಕ್ರಮಗಳು ಶ್ರೀ ಎಡೆಪ್ಪಾಡಿ ಗಣೇಶ ತಂತ್ರಿಯವರ ನೇತೃತ್ವದಲ್ಲಿ ಜರುಗಿದವು. ಅಕ್ಟೋಬರ್ 2ರಂದು ಬೆಳಗ್ಗೆ 8ಕ್ಕೆ ಶಾರದಾ ಪೂಜೆ ಮತ್ತು ಪುಟ್ಟ ಮಕ್ಕಳಿಗೆ ವಿದ್ಯಾರಂಭ ಕಾರ್ಯಕ್ರಮಗಳನ್ನು ಶ್ರೀ ಎಡೆಪ್ಪಾಡಿ ಗಣೇಶ ತಂತ್ರಿಯವರು ನೆರವೇರಿಸಿದರು. ಕೊಂಗೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಮಹೋತ್ಸವವು ಅಶ್ವಯುಜ ಶುಕ್ಲ ಪಾಡ್ಯದಂದು ಸೋಮವಾರ ತಾರೀಕು 22/9/25ರಂದು ಕೊಪ್ಪರಿಗೆ ಮುಹೂರ್ತದೊಂದಿಗೆ ಧಾರ್ಮಿಕವಾಗಿ ಆರಂಭವಾಯಿತು. ನಂತರ ಚೌತಿಗೆ ಗಣಹವನ, ಮೂಲ ನಕ್ಷತ್ರದಂದು ತೆನೆ ಕಟ್ಟುವ ಹಬ್ಬ, ಹೊಸ ಅಕ್ಕಿ ಊಟ ಮತ್ತು ದುರ್ಗಾ ನಮಸ್ಕಾರ ಪೂಜೆ ವಿಧಿವಿಧಾನಗಳೊಂದಿಗೆ ನೆರವೇರಿಸಲ್ಪಟ್ಟವು. ಮಹಾನವಮಿಯ ರಾತ್ರಿ ಮಹಾಪೂಜೆ ಹಾಗೂ ಮಂತ್ರಾಕ್ಷತೆ ಭಕ್ತಿಭಾವದಿಂದ ನಡೆದವು. ದಶಮಿಯಂದು ಶುದ್ಧ ಕಲಶ ಮತ್ತು ಮಕ್ಕಳಿಗೆ ವಿದ್ಯಾರಂಭ ಕಾರ್ಯಕ್ರಮಗಳು ಜರುಗಿದವು. ಕಾಸರಗೋಡಿನ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಮಲ್ಲ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ಸೆಪ್ಟೆಂಬರ್ 22ರಿಂದ ಆರಂಭಗೊಂಡು ಅಕ್ಟೋಬರ್ 2ರ ತನಕ ನವರಾತ್ರಿ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರಿಗೆ ನವರಾತ್ರಿ ಪ್ರಯುಕ್ತ ವಿಶೇಷವಾಗಿ ಅಭಿಷೇಕ, ಅರ್ಚನೆ, ಉಷಾಪೂಜೆ, ನವಕಾಭಿಷೇಕ, ಮಧ್ಯಾಹ್ನ ಪೂಜೆ, ದೀಪಾರಾಧನೆ, ಅರ್ಚನೆ, ನವರಾತ್ರಿ ಪೂಜೆ, ರಾತ್ರಿ ಮಹಾಪೂಜೆಗಳು ನೆರವೇರಿದವು. ವಿಶೇಷವಾಗಿ ತುಲಾಭಾರ ಸೇವೆ, ಸರಸ್ವತಿ ಪೂಜೆ, ವಾಹನ ಪೂಜೆ, ವಿದ್ಯಾರಂಭ ಇತ್ಯಾದಿ ಸೇವೆಗಳನ್ನು ಕೂಡ ನಡೆಸಲಾಯಿತು. ಪಡ್ರೆಯ ಕುಂಟಿಕಾನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರ ತನಕ ನವರಾತ್ರಿ ಉತ್ಸವದ ಸಂದರ್ಭ. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಿತ್ಯ ಪೂಜೆ, ರುದ್ರಾಭಿಷೇಕ, ಪವಮಾನಾಭಿಷೇಕ, ಸಪ್ತಶತಿ ಪಾರಾಯಣ, ತುಲಾಭಾರ ಸೇವೆ, ಕಲಶ ಸ್ನಾನ, ಮಹಾಪೂಜೆಗಳು ನಡೆದವು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಯಕ್ಷಗಾನ ತಾಳಮದ್ದಳೆ ಕಚದೇವಯಾನಿ ಯನ್ನು ಪ್ರದರ್ಶಿಸಲಾಯಿತು. ಹಾಗೆ ಅದೇ ದಿನ ಕಾರ್ಯಕ್ರಮದಲ್ಲಿ ಶಿವ ಪಡ್ರೆ ಎಂದೇ ಹೆಸರಾಂತರಾಗಿರುವ ವಾಸುದೇವ ಭಟ್ ಚಿರಂತಡ್ಕ ಇವರನ್ನು ಕೂಡ ಗೌರವಿಸಲಾಯಿತು.
ಇದೊಂದು ವಿಶೇಷ ಪ್ರಕಟಣೆ. ಇದೇ ತಾರೀಕು 25/10/25ರಂದು ಮಂಗಳೂರಿನ ಪುರಭವನದಲ್ಲಿ ಶ್ರೀಯುತ ಚಂದ್ರಶೇಖರ ಮುಂಡೂರು ಮತ್ತು ನೃತ್ಯ ವಿದುಷಿ ವಿದ್ಯಾ ಚಂದ್ರಶೇಖರ ಇವರ ಸುಪುತ್ರರಾಗಿರುವ ಅನಂತಕೃಷ್ಣ CV ಇವರ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ನಮ್ಮ ಸಮಾಜದ ಪ್ರತಿಭಾವಂತ ಕಲಾವಿದನಾದ ಅನಂತಕೃಷ್ಣ ಇವರನ್ನು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಬೇಕಾಗಿ ವಿಶೇಷವಾಗಿ ಕೋರಲಾಗಿದೆ. ಈಗ ಅಂತ್ಯದಲ್ಲಿ ಮಗದೊಮ್ಮೆ ಮುಖ್ಯಾಂಶಗಳು. ಅಗಲ್ಪಾಡಿ, ಆವಳಮಠ, ತೈರೆ, ಕೊಂಗೂರು, ಮಲ್ಲ ಮತ್ತು ಕುಂಟಿಕಾನ ಕ್ಷೇತ್ರಗಳಲ್ಲಿ ಸಂಪನ್ನಗೊಂಡ ಶರನ್ನವರಾತ್ರಿ ಉತ್ಸವಗಳ ವಿಶೇಷ ವರದಿಯನ್ನು ನೀವು ಕೇಳಿದ್ದೀರಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಶುಭ ಹಾರೈಕೆಗಳೊಂದಿಗೆ ವಂದನೆಗಳು.